ಮೂರೂರಿನ ಪ್ರಗತಿ ವಿದ್ಯಾಲಯದಲ್ಲಿ ಶಿಕ್ಷಕ ದಿನಾಚರಣೆ ಅಂಗವಾಗಿ ಶಿಕ್ಷಕ ರಾಷ್ಟ್ರ ರಕ್ಷಕ ಕಾರ್ಯಕ್ರಮ ನೆರವೇರಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಜಿಆರ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ತಾಯಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಶಿಕ್ಷಣ ಆ ಮಗುವಿಗೆ ಜ್ಞಾನ ನೀಡಿ ಕಣ್ತೆರೆಸಿ ಒಳ್ಳೆಯ ಸಂಸ್ಕಾರ ರೂಪಿಸಿ ಮೂರ್ತ ಸ್ವರೂಪ ಕೊಟ್ಟು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಶಿಕ್ಷಕರು ದಾರಿ ತೋರಿಸುತ್ತಾರೆ ಎಂದು ಶ್ರೀ ರಾಜೇಂದ್ರ ಭಟ್ ಅಭಿಪ್ರಾಯಪಟ್ಟರು. ಅವರು ಮೂರೂರಿನ ಪ್ರಗತಿ ವಿದ್ಯಾಲಯದಲ್ಲಿ ಹಮ್ಮಿಕೊಂಡ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಶಿಕ್ಷಕ ರಾಷ್ಟ್ರ ರಕ್ಷಕ ಕಾರ್ಯಕ್ರಮದ ದೀಪ ಪ್ರಜ್ವಲನ ನೆರವೇರಿಸಿ ಮಾತನಾಡಿದರು. ಶಿಕ್ಷಕ ವೃತ್ತಿ ಶ್ರೇಷ್ಠವಾದದ್ದು. ಒಂದು ಗಂಟೆ ಪಾಠ ಮಾಡಿದ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ಧಾರೆ ಎರೆಯುವ ಮೂಲಕ ವಿದ್ಯಾರ್ಥಿಗಳ ಮನಸ್ಸನ್ನ ಅರಳಿಸುತ್ತಾನೆ. ಆ ಕಾರಣಕ್ಕಾಗಿ ಅವನಿಗೆ ಸಂಪೂರ್ಣ ತೃಪ್ತಿ ದೊರೆಯುತ್ತದೆ. ಶಿಕ್ಷಕರಾದವರು ಪುಸ್ತಕದಲ್ಲಿರುವ ವಿಷಯವನ್ನ ವರ್ಗಾವಣೆ ಮಾಡುವುದಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಮನಸ್ಸಿನ ಒಳಹೊಕ್ಕು ವಿಷಯ ಅರ್ಥೈಸುವ ಕೆಲಸ ಮಾಡಬೇಕು. ಶಿಕ್ಷಕ ನಿತ್ಯವೂ ಅಧ್ಯಯನಶೀಲನಾಗಿರಬೇಕು. ಹೊಸ ಹೊಸ ಜ್ಞಾನ ಸಂಪಾದಿಸಿ ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಹಸಿವನ್ನ ನೀಗಿಸಬೇಕು. ಗುರುವಾದವನು ಗುರುತರವಾದ ಜವಾಬ್ದಾರಿ ಹೊಂದಿದ್ದು ತನ್ನ ವೃತ್ತಿಯನ್ನ ಗೌರವಿಸಿದಾಗ ಮಾತ್ರ ಯಶಸ್ಸನ್ನ ಗಳಿಸಲು ಸಾಧ್ಯ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಮಗು ಜ್ಞಾನ ಸಂಪಾದಿಸಲು ಬೇಕಾದಷ್ಟು ದಾರಿಗಳಿವೆ, ಸಂಪರ್ಕಗಳಿವೆ. ಶಿಕ್ಷಕರು ಹೆಚ್ಚು ಜ್ಞಾನ ಸಂಪಾದಿಸಿ ವಿದ್ಯಾರ್ಥಿಗಳಲ್ಲಿ ಹೊಸ ಭರವಸೆಯನ್ನ ಮೂಡಿಸಬೇಕು. ಗುರು ಶಿಷ್ಯರ ಬಾಂಧವ್ಯ ಅನುಪಮವಾದದ್ದು. ವಿದ್ಯಾರ್ಥಿಗಳಲ್ಲಿ ಕುಸಿಯುತ್ತಿರುವ ಮೌಲ್ಯಗಳನ್ನ ಮರುಸ್ಥಾಪಿಸಿ ಸಮಾಜಕ್ಕೆ ಮಾದರಿಯಾಗಬೇಕು. ಇದೊಂದು ಮಾದರಿ ಕಾರ್ಯಕ್ರಮ. ಈ ಅಪರೂಪದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಎದುರು ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸುತ್ತಿರುವುದು ಒಳ್ಳೆಯ ಸಮಾಜವನ್ನ ನಿರ್ಮಿಸಿದಂತೆ. ಇಂತಹ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ ಮೂಡಿಬಂದಾಗ ಒಳ್ಳೆಯ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ಆಶಿಸಿ ವಿದ್ಯಾನಿಕೇತನ ಸಂಸ್ಥೆಯು ನೀಡಿದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು.
ಗುರು ಅನ್ನೋದೇನಿದೆಯಾ, whether it's a job or profession ಅಂತ, ನನ್ನ ದೃಷ್ಟಿಯಲ್ಲಿ ಇದು ಜಾಬ್ ಅಲ್ಲ, ಇದೊಂದು ಉದ್ಯೋಗ ಅಲ್ಲ, it's A profession. ಇದೊಂದು ವೃತ್ತಿ, ಅದು ಪ್ರವೃತ್ತಿ. ಅದು ವೃತ್ತಿ ಬೇರೆ, ಜಾಬ್ ಬೇರೆ ಅಲ್ಲ. ಒಂದು ಉದ್ಯೋಗ, ಈಗ ಡ್ರೈವಿಂಗ್ is A job. ಬೇರೆ ಬೇರೆ ಸರ್ಕಾರದ ಎಲ್ಲ ಡ್ಯಾಶ್ ಡ್ಯಾಶ್ ಅದೆಲ್ಲವೂ ಕೂಡ it's A job ಅದು. ಆದರೆ ಟೀಚರ್ ಅನ್ನೋದು ಇದು ಜಾಬ್ ಅಲ್ಲ, ಇದು it's a profession. ಆ ಪದವಿ ಆಗಿದೆ, ಗುರು ಅಂತ ಪದವಿ ಏನಿದೆ ಅತ್ಯಂತ ಗುರುತರವಾದಂಥದ್ದು ಅಂತ ಸರ್ ಹೇಳಿದ್ರು, GM ಭಟ್ರು ಹೇಳಿದ್ರು. ಈಗ ಮಾಸಂ ಚರತಿ ಇತಿ ಮಾಸ್ತರ, ಅಲ್ಲಿಗೆ ಬಂದಿದ್ದೇವೆ ಅಂತ. ಗುರುವಿನಿಂದ ಉಪಾಧ್ಯಾಯನಿಂದ ಎಲ್ಲ ಸವಕಳಿಯಾಗಿ ಈಗ ಫೆಸಿಲಿಟೇಟರ್ ಕೂಡ, ಇವತ್ತು ಸುಗಮಕಾರರು ಅಂತ ನಮ್ಮನ್ನು ಕರೀತಾರೆ, ಟೀಚರ್ ಅಂತ ಕೂಡ ಕರೆಯುವುದಿಲ್ಲ. ಈಗ ಹೊಸ ಪದಕ್ಕೆ polished word is we are facilitating learning. ಕಲಿಕೆಯನ್ನು ಸುಗಮಗೊಳಿಸುವಂತಹ ಒಬ್ಬ ಸುಗಮಕಾರ ಅಷ್ಟೇ. ನಾನು ತರಗತಿಯ ವಾತಾವರಣವನ್ನು ಸೃಷ್ಟಿಸಬೇಕು, ಮಕ್ಕಳಿಗೆ ಅನುಭವಜನ್ಯವಾದಂತಹ ಕಲಿಕೆಗೆ ಅವಕಾಶಗಳನ್ನು ಸೃಷ್ಟಿಸಬೇಕು. ಮಕ್ಕಳು ಕಲ್ತ್ಕೊಳ್ತಾರೆ, they will learn. ನಾನು ಕಲಿಸ್ತೇನೆ ಅಂದ್ರೆ ಮೂರ್ಖ ಅಂತ. ನಾನು ಕಲಿಸುವವ ಅಲ್ಲ, ಕಲಿಕೆಯನ್ನು ಅನುಕೂಲಿಸುವವ. ಕಲಿಕೆಗೆ ಬೇಕಾದಂತಹ ವಾತಾವರಣವನ್ನು ಸೃಷ್ಟಿಸಿ ಮಕ್ಕಳು ಕಲಿಯಲಿಕ್ಕೆ ಬೇಕಾದಂತಹ ಎಲ್ಲ ಅವಕಾಶಗಳನ್ನು ಕಲ್ಪಿಸಿ ನಾನು ಸುಗಮಕಾರ. ಹೀಗಾಗಿ ಫೆಸಿಲಿಟೇಟರ್ ಅನ್ನೋ ಪದ ಕ್ಲಾಸ್.
ಇದೇ ಸಂದರ್ಭದಲ್ಲಿ ನಿವೃತ್ತ ಅಧ್ಯಾಪಕರಾದ ಶ್ರೀ ಎಲ್ಜಿ ಭಟ್, ಶ್ರೀ ವಿಜಿ ಹೆಗ್ಡೆ ಹಾಗೂ ಶ್ರೀಮತಿ ಶಾಂತಾ ಹೆಗ್ಡೆ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿದ್ಯಾನಿಕೇತನ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಶ್ರೀ ಆರ್ಜಿ ಭಟ್ ಅವರು ಮಾತನಾಡಿ, ಶಿಕ್ಷಕರು ರಾಷ್ಟ್ರ ನಿರ್ಮಾತೃರು. ಪವಿತ್ರ ವೃತ್ತಿಯಾಗಿರುವ ಶಿಕ್ಷಕ ವೃತ್ತಿ ಮಕ್ಕಳಲ್ಲಿ ಆದರ್ಶ ಮೌಲ್ಯಗಳನ್ನು ಬೆಳೆಸುತ್ತದೆ. ಶಿಕ್ಷಕರಾದವರು ನಿರಂತರ ಅಭ್ಯಾಸದ ಮೂಲಕ ಜ್ಞಾನ ಸಂಪಾದಿಸಬೇಕು. ಅಂತಹ ಜ್ಞಾನವನ್ನ ವಿದ್ಯಾರ್ಥಿಗಳಿಗೆ ಕೇವಲ ಅಂಕಗಳಿಗೆ ಮಾತ್ರ ನೀಡದೆ ಉತ್ತಮ ಸಂಸ್ಕಾರ ರೂಪಿಸಿಕೊಳ್ಳಲು ನೆರವಾಗಬೇಕು. ಇಂದು ನಡೆದಿರುವ ಕಾರ್ಯಕ್ರಮ ಅರ್ಥಪೂರ್ಣವಾದ ಕಾರ್ಯಕ್ರಮ ಎಂದು ಅಭಿಪ್ರಾಯಪಟ್ಟರು.
ನಮಗೆ ಬೇರೆ ಏನಿಲ್ಲ, ಅದೇ ದಾರಿ ದೀಪ ಆಗ್ತದೆ. ಅಂತಹ ಒಂದು ಅದ್ಭುತವಾದ ಶಕ್ತಿ ಉಳ್ಳಂಥವರು ಜ್ಞಾನಿಗಳು ಇವತ್ತು ನಮಗೆ ಈ ಒಂದು ಭಾಗ್ಯವನ್ನು ಕರುಣಿಸಿದ್ದಾರೆ. ಯಾಕೆಂದ್ರೆ ನಮ್ಮ ಈ ಶಿಕ್ಷಣ ಸಂಸ್ಥೆ 1958ರಲ್ಲಿ ಪ್ರಾರಂಭ ಆದರೂ ಕೂಡ 2004ರಲ್ಲಿ ಗುರುಗಳಿಗೆ ಹಸ್ತಾಂತರಿಸಿದಾಗ ಹೊಸ ಒಂದು ಸಮಿತಿ ಮಾಡಿಕೊಟ್ಟಿದ್ದಾರೆ. ಆ ಸಮಿತಿಯಲ್ಲಿ ಆಗಲೂ ಕೂಡ ಹಿರಿಯ ಸದಸ್ಯರಾಗಿ ನಮ್ಮಲ್ಲಿ ಸೇರ್ಕೊಂಡವರು. ಸುಮಾರು 12 ವರ್ಷಗಳ ಕಾಲ ಶಿಕ್ಷಣದ ಸಂಚಾಲಕರಾಗಿ, ಆ ವಿಭಾಗದ ಸಂಚಾಲಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಬಹಳಷ್ಟು ಜನರಿಗೆ ಅವರು ನೋಡಿಲ್ಲ ಶಿಕ್ಷಕರು, ಕೆಲವು ಹಿರಿಯ ಶಿಕ್ಷಕರು ಮಾತ್ರ ಅವರನ್ನ ನೋಡಿದ್ದಾರೆ. ಯಾವಾಗಲೂ ಯಾವ ಶಿಕ್ಷಕರಿಗೂ ಜೋರು ಮಾಡಿದ್ದಿಲ್ಲ, ಆದರೆ ಪ್ರೀತಿಯಿಂದ ಕೆಲಸ ಮಾಡಿಸ್ಕೊಳ್ತಾ ಇದ್ರು. ಅಂತ ಪ್ರತಿಭೆ ಉಳ್ಳವರು ನಮಗೆ ಇವತ್ತು ಅವರ ಜ್ಞಾನವನ್ನ ನಮಗೆ ಕೊಟ್ಟಿದ್ದಾರೆ. ಅವರು ನಮಗೆ ಮಾದರಿಯಾಗಿದ್ದಾರೆ. ಅದನ್ನು ನಾವು ಅನುಸರಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಶ್ರೀ ಜಿಆರ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಗತಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಜಿಎಂ ಭಟ್ ಪ್ರಾಸ್ತಾವಿಕ ನುಡಿಯೊಂದಿಗೆ ಎಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸಿದರು. ಶಿಕ್ಷಣ ಸಮಿತಿಯ ಸಂಚಾಲಕ ಶ್ರೀ ಟಿಆರ್ ಜೋಶಿ ಎಲ್ಲರನ್ನೂ ವಂದಿಸಿದರು. ಶಿಕ್ಷಕಿ ಶ್ರೀಮತಿ ಜಯಶ್ರೀ ಭಟ್ ಹಾಗೂ ಮಾನಸ ಭಟ್ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರೂಪಿಸಿದರು. ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪಾಲಕರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ವಿದ್ಯಾನಿಕೇತನ ಸಂಸ್ಥೆಯ ಸದಸ್ಯರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Vismaya news, Kumta.